ಯಾವಾಗ ಫಂಕ್ಷನ್ ನೋಡಿದ್ರು ಇದೊಂದು ಬುಕ್ ಅಲ್ಲಿ ಇರುತ್ತೆ ಗೈಸ್.
ಅದೇ ರೀತಿ ಶ್ರೀ ದಿನೇಶ್ ರವರು ಬೆಂಗಳೂರು ದಕ್ಷಿಣ ತಾಲೂಕಿನ ಸಿಕೆ ತಾಂಡ್ಯದ ಪ್ರಗತಿಪರ ಯುವ ರೈತರಾಗಿದ್ದಾರೆ.
ಇದು ನಂದು ಕಾಣಿಸ್ತಿದ್ಯಾ ಗೈಸ್? ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಪ್ರಶಸ್ತಿ.
ವಿಧಿವತವಾಗಿ ಆರಂಭವಾಗಲಿದೆ.
ಬಾ ಬಾ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Dj vlogs ಚಾನಲ್ಸ್ನ. ಗಾಯ್ಸ್, ಈ ಒಂದು ವಿಡಿಯೋ ಸ್ಪೆಷಲ್ ಆಗೇ ಇರುತ್ತೆ. ಯಾಕೆಂತಂದ್ರೆ ಇವತ್ತು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಒಂದು ಇವೆಂಟ್ ನಡೀತಾ ಇದೆ. ಸೊ ಪ್ರೋಗ್ರಾಮ್ಗೆ ನನ್ನ ಇನ್ವೈಟ್ ಮಾಡಿದ್ದಾರೆ. ಸೊ ನನಗೆ ಒಂಥರ ಪ್ರೌಡ್ ಫೀಲ್ ಆಗ್ತಾ ಇದೆ. ಸೊ ಎಲ್ಲಿ ಏನು ಕತೆ ಏನು ಎಲ್ಲ ಅಲ್ಲಿ ಹೋದ್ಮೇಲೆ ತಿಳಿಸ್ತೀನಿ. ಸರ್ಪ್ರೈಸ್ ಆಗಿರಲಿ ನಿಮಗೆ ಅಂತ ಸರ್ಪ್ರೈಸಾಗಿ ತೋರಿಸ್ತೀನಿ. ಆ ಟೈಟಲ್ ನೋಡಿ, ನೀವು ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅನ್ಕೊಂತೀನಿ. ಸೊ ನೋಡೋಣ ಅಲ್ಲಿ ಹೋಗಿ ಯಾವ ರೀತಿ ಇರುತ್ತೆ, ಏನು ಕತೆ. ಸೊ ಫುಲ್ ಬೆಂಗಳೂರಿಗೆ ಅದೊಂಥರ ಅಂದರೆ ವರ್ಷಕ್ಕೊಂದ್ಸತಿ ಮಾಡ್ತಾರಲ್ಲ, ಸೊ ಗ್ರ್ಯಾಂಡಾಗಿರುತ್ತೆ. ಅಲ್ಲಿ ಯಾವ ರೀತಿ ಇರುತ್ತೆ, ಏನು ಕತೆ ಎಲ್ಲ ಅಲ್ಲಿ ಹೋದ್ಮೇಲೆ ತಿಳಿಸ್ತೀನಿ. ಸೊ ಇವಾಗ ಸದ್ಯಕ್ಕೆ ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ ಅಲ್ಲಿ ಹೋಗೋಣ. ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಸೊ ಮನೆ ಹತ್ರ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದಾದಮೇಲೆ ನೆನಪಾಯಿತು, ಕಾರಲ್ಲಿ ಮಾಡ್ತಾಯಿದ್ದೀನಿ. ಸೊ ಹೊರಡ್ತಾ ಇದ್ದೀವಿ ಇವಾಗ. ಆಲ್ರೆಡಿ ಬಂದಿದ್ದೀವಿ ನಿಯರು. ಸೊ ನಾನು ನಾನು ಮಾವ, ಅತ್ತೆ ಮತ್ತು ತಾತ ಬಂದಿದ್ದಾರೆ. ತಾತ ಬೇಕಲ್ವಾ? ಸೊ ಮತ್ತು ಪಾಪು ಇದೆ, ಮತ್ತು ಇಬ್ಬರು ಫ್ರೆಂಡ್ಸು, ಮಾವನ ಫ್ರೆಂಡ್ಸ್ ಇದ್ದಾರೆ. ಸೊ ನೋಡಿ, ಫೈನಲಿ ರೀಚ್ ಆದ್ವಿ. ಎಲ್ಲಿ ಅಂತ ಅಂದರೆ G K V K Krushi Mela. ನೋಡಿ, ಬೋರ್ಡ್ ನೋಡ್ತಾ ಇರಾ, two thousand twenty three. So ಜಾಸ್ತಿ ಟ್ರಾಫಿಕ್ ಜಾಮು ಗೈಸ್. ಅಂದರೆ ಕೃಷಿ ಮೇಳ ಅಂದರೆ ಒಂಥರ ದೊಡ್ಡ ಹಬ್ಬ ಥರನೇ ಬೆಂಗಳೂರಿಗೆ. ಸೊ ಫುಲ್ಲು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಸೊ ಗಾಯ್ಸ್, ಪಾಪು ಮಲ್ಕೊಂಡ್ಬಿಟ್ಟಿದ್ದಾನೆ. ಫೈನಲಿ ಬಂದು ರೀಚ್ ಆದೋ. ತಾತ ಇದ್ದಾರೆ. ಹಾಗೆ mushroom ಆರ್ಡ್ರ್ ಕೊಟ್ಟಿದ್ದರು, ಅಂದರೆ ಅಲ್ಲಿ ಎಕ್ಸಿಬಿಷನಲ್ಲಿ ಇಡೋದಕ್ಕೆ. ಸೊ ಅದಕ್ಕೋಸ್ಕರ ಎತ್ಕೊಂಬರ್ತಾ ಇದ್ದೀವಿ. ಸೊ ತುಂಬ ದೊಡ್ಡದು, ನೋಡೋದಕ್ಕೆ ಒಂಥರ ಖುಷಿ. ಅದರಲ್ಲೂ ಇಷ್ಟು ದೊಡ್ಡ ಫಂಕ್ಷನಲ್ಲಿ ನಮ್ಮನ್ನ ಇನ್ವೈಟ್ ಮಾಡಿ ಅಲ್ಲಿ ಅವಾರ್ಡ್ ಕೊಡೋದಿದೆಯಲ್ಲ, ಸೊ ಅದಂತೂ ಹೇಳೋದಕ್ಕೆ ಆಗಲ್ಲ. ಸೊ ಫಂಕ್ಷನ್ಗೆ ಸ್ವಲ್ಪ ಇನ್ನೂ ಟೈಮ್ ಇತ್ತು, ಹಾಗಾಗಿ ನಾವು ಸ್ವಲ್ಪ ಬೇಗ ಬಂದಿದ್ದು. ಎಲ್ಲ ನೋಡಿಕೊಂಡು ಹೋಗೋಣ, ಎಲ್ಲ ಚೆನ್ನಾಗಿರುತ್ತಲ್ಲ, ಎಲ್ಲ ವಿಸಿಟ್ ಮಾಡೋಣ, ಎಲ್ಲ ಕಡೆ ನೋಡೋಣ ಅಂತ ಅಂದ್ಬಿಟ್ಟು. ಸೊ ನಾವು ಫಸ್ಟ್ ಟೈಮ್ ಬಂದಿದ್ದೀವಿ ಇಲ್ಲಿ. ಸೊ ಅದಕ್ಕೋಸ್ಕರ ಅದಕ್ಕೆ ಎಲ್ಲ ಓಡಾಡ್ತಾ ಇದ್ದೀವಿ. ನಮ್ಮ ತಾತನೂ ಕರ್ಕೊಂಬಂದಿದ್ವಿ ನೋಡಲಿ ಎಲ್ಲ ಅಂತ.
ಸೊ ಇಲ್ಲಿ ಒಬ್ರು ಸರ್ರು ಫಿಶ್ಶು, ಗೋಲ್ಡನ್ ಫಿಶ್ಶು ಬಿಡ್ತಾಯಿದ್ರು, ನೋಡೋಕ್ಕೆ ಕಲರ್ಫುಲ್ ಆಗಿರಲಿ ಅಂತ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿ ಜಾಲಿ ಜಾಲಿ ಫುಲ್ಲು. ಸೊ ಇಲ್ಲೆಲ್ಲ ನೋಡಿ ಹನಿ ನೀವರ ನೀರಾವರಿ ಅದು ಇದು ಯಾವ್ಯಾವ ತಳಿಗಳಿದೆ, ಏನು ರಾಗಿ ಅದು ಇದು ಎಲ್ಲ ಇದೆ ಗೈಸ್. ಇಲ್ಲಿ ನೋಡ್ತಾ ನೋಡ್ತು ಅಂತ ಅಂದರೆ ಎಷ್ಟು ಖುಷಿ ಆಗುತ್ತಂದರೆ ನೋಡಿ ಇಲ್ಲಿ ಎಲ್ಲ ಯಾವ್ದ್ಯಾವ್ದು ಇದಿದೆ ಎಲ್ಲ ಎಲ್ಲ ವೆರೈಟಿಗಳು ಇಟ್ಟಿರ್ತಾರೆ. ಸೊ ನಾವಂತೂ ಫುಲ್ ರೌಂಡ್ ಹೊಡೆದೋ. ನೋಡಿ ಅಲ್ಲಿ ಬಾಳೆಕಾಯಿ ಎಷ್ಟು ದೊಡ್ಡದಿದೆ, ಎಷ್ಟು ಉದ್ದ ಇದೆ ಅದು ಫುಲ್ಲು. ಸೊ ಅದಾದಮೇಲೆ ವೆಜಿಟೇಬಲ್ ತರಕಾರಿಗಳು ಅದು ಇದು ಏನೇನು ಎಲ್ಲ ವೆರೈಟಿ ವೆರೈಟಿಗಳು ಇಟ್ಟಿರ್ತಾರೆ. ಇಲ್ಲೊಂದು ಇದು ಒಂದು ವೆರೈಟಿ ಟಗರು ಕೂಡ ಹಾಕ್ಬಿಟ್ಟಿದ್ದಾರೆ ಒಳಗಡೆ. ಒಂದು ದಿವಸ ಇದ್ರೂ ಸಾಕಾಗಲ್ಲ ಗೈಸ್, ಫುಲ್ಲು ನೋಡೋದಕ್ಕೆ ಅಷ್ಟು ಇರುತ್ತೆ ಒಳಗಡೆ ಮಾತ್ರ. ಸೊ ನೋಡಿ ಇಲ್ಲಿ ಕ್ಯಾಪ್ಸಿಕಮು, ಕ್ಯಾಪ್ಸಿಕಮ್ ನೋಡಿ ಖುಷಿ ಆಯ್ತು, ಯಾಕೆಂದರೆ ನಾವು ಬೆಳಿತೀವಲ್ಲ ಕಲರ್ ಕ್ಯಾಪ್ಸಿಕಮ್ಮು. ಸೊ ಹಾಗಾಗಿ ನೋಡ್ತಾ ಇದ್ದೋ ಫ್ಲವರ್ಸು ಎಲ್ಲ ಇರುತ್ತೆ ಗೈಸ್ ಇಲ್ಲಿ, ವೆರೈಟಿ ವೆರೈಟಿಗಳು, ಕಲರ್ ಕಲರ್. ನೋಡಿ ಎಳ್ನೀರ್ನು ಇಟ್ಟಿದ್ದಾರೆ ಎಲ್ಲನೂ, ಏನು ಇದಿಲ್ಲ ಅಂತ ಅನ್ನಂಗಿಲ್ಲ ಗೈಸ್ ಅಲ್ಲಿ, ಅಷ್ಟು ವೆರೈಟಿಗಳು. ಸೊ ಇಲ್ಲಿ ನೋಡಿ ಫ್ಲವರ್ಗಳು, ಕುಂಬಳಕಾಯಿ, ಇವೆಲ್ಲ ಬೀಜಗಳು, ವೆರೈಟಿ ವೆರೈಟಿ ಬೀಜಗಳು, ಆಮೇಲೆ ತಿಂಡಿಗಳು ಎಲ್ಲ. ಸೊ ನೋಡಿ ಇದು mushroom ನಮ್ಮ ಫಾರ್ಮ್ದು. ನೋಡಿ ಅಡ್ರೆಸ್ ಎಲ್ಲ ಹಾಕಿದ್ದಾರೆ, ಅಣಬೆ ಆಯಿಸ್ಟರ್, ಅಣಬೆ ಚಿಪ್ಪು, ಅಣಬೆ ಆಯಿಸ್ಟರ್. ಸೊ ಮತ್ತು ನಮ್ಮ ಡೀಟೇಲ್ಸ್, ಫೋನ್ ನಂಬರ್ ಎಲ್ಲ ಹಾಕಿದ್ದಾರೆ. ಇದು ನಾವೇ ಮಾಡಿದ್ದು. ಸೊ ಅಲ್ಲಿ ನೋಡೋದಕ್ಕೆ ಒಂಥರ ತುಂಬ ಅಂದರೆ ತುಂಬಾ ಖುಷಿ. ನೋಡಿ ಪಿಂಕ್ ಇದೆ, ಗ್ರೇ ಇದೆ. ಸೊ ನಾವೇ ಬರ್ದಿರೋದದು. ಸೊ ತುಂಬ ಖುಷಿಯಾಗುತ್ತೆ ಅಲ್ಲಿ ಅಷ್ಟು ಜನ ನೋಡ್ತಾ ಇರ್ತಾರಲ್ಲ. ಸೊ ನೋಡಿ ಫೋನ್ ನಂಬರ್ ಇದೆ, ಅಡ್ರೆಸ್ ಇದೆ, ನಾವು ಮಾಡಿರೋದಲ್ವಾ, ತುಂಬ ಖುಷಿಯಾಗುತ್ತೆ ಅಲ್ಲಿ ನೋಡೋದಕ್ಕೆ. ಡೈಲಿ ಇಲ್ಲಿ ನೋಡ್ತಾ ಇರ್ತೀವಿ, ಬಟ್ ಅಲ್ಲಿ ನೋಡ್ತೀವಲ್ಲ ಅಷ್ಟು ದೊಡ್ಡ ಫಂಕ್ಷನಲ್ಲಿ. ಸೊ ಇದು ಡ್ರೈ mushroom. ಸೊ ಅದಾದ್ಮೇಲೆ ನೋಡಿ ವರ್ತೂರ್ ಸಂತೋಷ್ ಅವ್ರದ್ದು. ಸೊ ಹೋಗ್ತಾ ಇದೆ.
ಅಲ್ಲೋಡ ಅಲ್ಲೇ ಮಣ್ಣಿನ ಮಾಡ್ತಾವ್ರು.
ಬ್ಯಾಗ್ ತರ್ಬೇಕಾಯ್ತು. ಅದು ಜೇನ್ ಕೃಷಿ ವಿಭಾಗ ಅಂತ ಐತಲ್ಲ, ಅಲ್ಲಿ ಬ್ರೋಚರ್ ಐತಿ, ಎತ್ಕೋ.
ಹಾಂ.
ಅದು ಓದೋದಕ್ಕಾಗುತ್ತಿಲ್ಲ ನೀಟಾಗಿ. ನಮ್ಗೆ ಅಲ್ಲಿ ಏನೇನ್ ಮಾಡ್ಬೇಕು ಅಂತ.
ಏಯ್ ಬಾ ಬಾ. ಹ್ಞೂ ಬುಯ್ ಬಾ ಇಲ್ಲಿ, ಚಿಟ್ಟೆ ತೋರಿಸ್ತೀನಿ ಬಾ. ಏಯ್ ಇಲ್ಲಿ ಬಾ, ಅಲ್ಲಿ ಒಳಗೆ ತಿಳ್ಕೊ. ಇದು ಹ್ಞೂ ಅದೇ ಅದನ್ನು ಇದಕ್ಕೆ ಮಾಡ್ಬಿಟ್ಟು ನೋಡಿ ಸ್ಟೈಲಿಗೆ. ಓಯ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಲ್ಲ ಇದು.
ಹುಳ ಚಿಟ್ಟೆ
ಕುಬಿ ಏನು ಇಲ್ಲ.
ನೋಡಿ, ಎಲ್ಲ ಹುಳ ತರ ನೋಡಿ, ಎಲ್ಲ ಹುಳಗಳು ಬೆಳಕ್ ತಿಂತಾವಲ್ಲ, ಆ ಜೋಳದ ಚಿಟ್ಟೆಗಳು.
ಹ್ಞೂ ಹಾಂ, ಅದು ಸಿಗ್ತದಲ್ಲ. ಸೊ ಗಾಯ್ಸ್ ಟೈಮ್ ಆಗೋಯ್ತು. ಸೊ ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗೋಗುತ್ತೆ. ಸೊ ಅಲ್ಲಿ ಹೋಗೋಣ ಬನ್ನಿ, ಯಾಕೆಂತಂದರೆ ಅಲ್ಲಿ ಹೋದರೆ ಆಮೇಲೆ ಟೈಮ್ ಆಗಿಬಿಟ್ರೆ ಅಂತ ಅಷ್ಟೇ. ಸೊ ಬನ್ನಿ ಹೋಗೋಣ.
ವಿದ್ಯುಕ್ತವಾಗಿ ಆರಂಭವಾಗಲಿದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ಇಲ್ಲಿ ನೆರೆದಿರುವ ಎಲ್ಲ ರೈತ ಸಮುದಾಯದ ವತಿಯಿಂದ ಜೋರಾಗಿ ಒಮ್ಮೆ ಚಪ್ಪಾಳೆ ತಟ್ಟುವ ಮೂಲಕ ಮುಖ್ಯಮಂತ್ರಿಗಳನ್ನು ತಾವೆಲ್ಲರೂ ಸ್ವಾಗತಿಸಬೇಕಾಗಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಿಂದ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ಮೂರರ ಉದ್ಘಾಟನೆ ಕಾರ್ಯಕ್ರಮ ಇನ್ನೇನು ಆರಂಭವಾಗಲಿದೆ. ರಾಜ್ಯದ ಕೃಷಿಕರ ಮೇಲಿನ ಪ್ರೀತಿಯಿಂದ ಪ್ರೀತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಈ ದಿನ ಈ ಕಾರ್ಯ ಪ್ರತಿನಿಧಿಗಳು ದಯವೆಲ್ಲ ಗಮನಿಸಬೇಕು. ಇದೀಗ ಉಪಮುಖ್ಯಮಂತ್ರಿಗಳು, ಕೃಷಿ ಸಚಿವರು ಕೃಷಿ ಮೇಳದ ಮಳಿಗೆಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಮಾಧ್ಯಮ
ಅದೇ ರೀತಿ ಶ್ರೀ ದಿನೇಶ್ ರವರು ಬೆಂಗಳೂರು ದಕ್ಷಿಣ ತಾಲೂಕಿನ ಸಿಕೆ ತಾಂಡ್ಯದ ಪ್ರಗತಿಪರ ಯುವ ರೈತರಾಗಿದ್ದಾರೆ. ಇವರು ಕೃಷಿ, ತೋಟಗಾರಿಕೆ, ಅರಣ್ಯ ಕೃಷಿ, ಪಶುಸಂಗೋಪನೆ ಮತ್ತು ಅಣಬೆ ಬೇಸಾಯವನ್ನು ಅಳವಡಿಸಿಕೊಂಡು ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸುತ್ತಿದ್ದಾರೆ. ಇವರು ಅಣಬೆ ಬೇಸಾಯದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದು, ತೋಟಗಾರಿಕಾ ಇಲಾಖೆಯಲ್ಲಿ ಅ- ಅಣಬೆ ಬೇಸಾಯ ತಂತ್ರಜ್ಞಾನಗಳ ಕುರಿತು ತರಬೇತಿ ಪಡೆದು ಅತ್ಯಾಧುನಿಕ ವಿವಿಧ ಜಾತಿಯ ಅಣಬೆ ಕೃಷಿ ಮಾಡಿ ನೇರವಾಗಿ ಅಪಾರ್ಟ್ಮೆಂಟ್ಗಳ ಗ್ರಾಹಕರಿಗೆ ಮಾರಾಟ ಮಾಡಿ ಅಧಿಕ ಲಾಭವನ್ನು ಗಳಿಸುತ್ತಿದ್ದಾರೆ. ಶ್ರೀಯುತ ಕೃಷಿ ಮತ್ತು ಕಾರ್ಮಿಕರ ಅವಲಂಬನೆಯನ್ನು ಕಡಿತಗೊಳಿಸುವುದರ ಜೊತೆಗೆ ಕೃಷಿ ಖರ್ಚನ್ನು ಕಡಿಮೆ ಮಾಡಿದ್ದಾರೆ ಹಾಗೂ
ಬೆಂಗಳೂರು ದಕ್ಷಿಣ ತಾಲೂಕು ತಾಂಡ್ಯ ಗ್ರಾಮದ ದಿನೇಶ್ ರವರನ್ನು ಸಹ ವಿಶ್ರಾಂತ ಕುಲಪತಿಗಳು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದಾರೆ. ಅಭಿನಂದನೆಗಳು. ಇದಾದ ನಂತರ ಶ್ರೀ ಎಸ್ ಎಂ ಮನುಕುಮಾರ್ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇದೀಗ ಪ್ರಶಸ್ತಿ ಪ್ರದಾನ ಸಮಾರಂಭ ಅಂತ ಹೇಳಿದರೆ ಪ್ರಶ
ಅಧಿಕಾರಿಗಳು ಮಾತು ಕೇಳ್ತಾರೆ ಸರ್ ಈ ವಿಚಾರದಲ್ಲಿ ಯಾರು
ಗೈಸ್, ಫೈನಲಿ ಮುಗೀತು. ಸೊ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಿ ಏನೇನು ಕತೆ, ಏನು ಇವತ್ತು ಏನೇನು ನಡೀತು ಅಂತ.
ಹಾಂ, ಟೋಪಿ ಹಾಕೊಂಡು ಹೋಗ್ತಾರೆ. ಇನೋವಾ ಕೊಟ್ಬಿಟ್ಟವ್ರಿಗೆ
ಸೊ ತುಂಬ ಅಂದರೆ ತುಂಬಾ ಟ್ರಾಫಿಕ್ ಇತ್ತು ಮಾತ್ರ ಇವತ್ತು, ಫುಲ್ ಟ್ರಾಫಿಕ್ಕು ಗೈಸ್.
ಮಾತು ಕೇಳಿ ಯಾರು ಕೇಳ್ತಾರೆ? ಯಾರ್ದು ಬರ್ತಾರೆ ಅಂದ್ರೆ ಕಷ್ಟ ಅನ್ನಿಸ್ತಾರೆ ಅವರು.
ಸೊ ಪಾಪು ಎಲ್ಲ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ರು.
ಮತ್ತೆ ಜಿ ಪಿ ಎಸ್ ಅಲ್ಲಿ ಸರ್ ಅವ್ರಿಗೆ ಕುಲ್ಕೋತಾರೆ ಇತ್ತು.
ಸೊ ನೋಡಿ ಎಷ್ಟು ಟ್ರಾಫಿಕ್ ಇದೆ, ಫುಲ್ ಜಾಮ್ ಆಗಿದೆ ಗೈಸ್.
ಯಾವ ಗಾಡಿ ಬರುತ್ತೆ ಆ ಗಾಡಿ ಇದು ಮಾಡ್ತಾರೆ ಸರ್.
ಹೊಸಾದ್ ಬಂದಿದ್ದು ತಗೊಳ್ಳೋದು.
ಗೈಸ್, ಫೈನಲಿ ಮನೆಗೆ ಬಂದಾಯ್ತು ಈಗ. ಸೊ ಅಲ್ಲಿ ಸರಿಯಾಗಿ ವಿಡಿಯೋಸ್ನ ಮಾಡೋಕ್ಕಾಗ್ಲಿಲ್ಲ. ಸೊ ನಿಮ್ಗೆ ಗೊತ್ತೇ ಇದೆ ಅಲ್ಲಿ ಯಾವ ರೀತಿ ಇರುತ್ತೆ ಕ್ರೌಡು ಏನು ಅಂತ. ಸೊ ಹಾಗಾಗಿ ಜನ ಎಲ್ಲ ಜಾಸ್ತಿ ಇದ್ರು. Then ಮತ್ತೆ ನಾನು ಸ್ಟೇಜ್ ಮೇಲೆ ಹೋಗಿದ್ನಲ್ಲ, ಬೇರೆಯವ್ರದ್ದಾಗಿದ್ರೆ ನಾನು ಮಾಡ್ತಿದ್ದೆ. ನಾನು ಫ್ರೆಂಡ್ಸ್ ಅವ್ರು ಇವ್ರು ಯಾರು ಯಾರು ಬಂದಿಲ್ಲ, ಫ್ಯಾಮಿಲಿ ಹೋಗಿದ್ರು. ಸೊ ಫ್ಯಾಮಿಲಿ ಹೋಗಿದ್ದು. ಸೊ ಹಾಗಾಗಿ ವಿಡಿಯೋನ ಜಾಸ್ತಿ ಮಾಡೋಕ್ಕಾಗ್ಲಿಲ್ಲ ಗೈಸ್. ಏನು ಅಂತ ಅಂದ್ರೆ ಏನೋ ಒಂಥರ ಪ್ರೌಡ್ ಫೀಲು, ಯುವ ರೈತ ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ಎಂಕರೇಜ್ ಮಾಡ್ತಾರಲ್ಲ, ಮತ್ತೆ ಚೆನ್ನಾಗಿ ಮಾಡ್ತಾ ಇದೀರಾ, ಸೊ ಆ ಥರ ಒಂದು ಎಂಕರೇಜ್ ಮಾಡಿದಾಗ ನಮಗೂ ಒಂಥರ ಹೋಪ್ ಬರುತ್ತೆ, ಓ, ಇನ್ನೇನಾದ್ರೂ ಮಾಡಬೇಕು, ಏನಾದ್ರೂ ಸಾಧನೆ ಮಾಡಬೇಕು, ಇನ್ನೂ ಜಾಸ್ತಿ ಏನಾದ್ರೂ ಮಾಡಬೇಕು ಅಂತ ಇಂಪ್ರೂವ್ ಮಾಡ್ಕೊಬೇಕು ಇದ್ರಲ್ಲೇ. ಹಾಗಾಗಿ ಅವರಿಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಪ್ರಶಸ್ತಿ ಕೊಟ್ಟರು, ಅಲ್ಲಿ ಸರಿಯಾಗಿ ತೋರ್ಸಕ್ಕಾಗಿಲ್ಲ ಇವಾಗ. ಅದಕ್ಕೆ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಏನೇನ್ ಕೊಟ್ರು, ಏನು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಅದಾದ್ಮೇಲೆ ಒಂದು ಇನ್ನೊಂದು ಸ್ಪೆಷಲ್ ಇದಿದೆ, ಸರ್ಪ್ರೈಸ್ ತರ ಇದೆ, ಅದೇನು ಅಂತ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ.
ಮೊದಲಿಗೆ ನೋಡಿ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತ್ ಮೂರು ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಪ್ರಶಸ್ತಿ. G G G G so ಯುವ ರೈತ ಪ್ರಶಸ್ತಿ, ಯುವ ರೈತ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಸೊ ನೂರ ಟೋಟಲ್ ನೂರ ನಲ್ವತ್ನಾಲ್ಕು ಜನ ಇದ್ರು ಅಂದ್ರೆ ಎಲ್ಲಾ ಕಡೆಯಿಂದನೂ ಸೆಲೆಕ್ಟ್ ಮಾಡಿ ಒಬ್ಬೊಬ್ಬರು ಅಂತ ಕರ್ದಿದ್ರು. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಒಬ್ಬೊಬ್ಬರ ಹೆಸರು ಕರ್ದಿ ಹಂಗೆ ಕೊಟ್ಬಿಡ್ತಾರೆ ಸುಮ್ನೆ ಅಂತ ಅನ್ಕೊಂಡಿದ್ದೆ. ಅದಾದ್ಮೇಲೆ ಗುರು ಏನಾಯ್ತು ಅಂದ್ರೆ ಲೈನ್ ಆಗಿ ಒಂದ್ ಆರಾರು ಜನನ ಕೂರ್ಸ್ಬಿಟ್ಟು ಅವ್ರ ಒಬ್ಬೊಬ್ರದ್ದು ಹೆಸರು ಹೇಳಿ, ಆ ಒಬ್ಬೊಬ್ರದ್ದು ಹೆಸರು ಹೇಳಿ ಅವ್ರ ಏನೇನ್ ಮಾಡ್ತಾ ಇದಾರೆ ಕೆಲ್ಸ, ಏನೇನ್ ಮಾಡಿದ್ದಾರೆ, ಯಾವ ರೀತಿ ವ್ಯವಸಾಯ ಮಾಡ್ತಿದ್ದಾರೆ ಅವೆಲ್ಲ ಹೇಳಿದ್ರಲ್ಲ. ಸೊ ಆಗ ಅಷ್ಟು ಸ್ಟೇಜ್ ಮೇಲೆ ಒಂಥರ ಅಂದ್ರೆ ಸ್ಟಾರ್ಟಿಂಗ್ ಅಲ್ವಾ ಅಷ್ಟು ದೊಡ್ಡ ಸ್ಟೇಜ್ಗೆ ಹೋಗಿರೋದು, ಒಂಥರ ಆಗ್ತಾ ಇತ್ತು. ಸೊ ಫೈನಲಿ ಇದೊಂದು ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಅದಾದ್ಮೇಲೆ ಸೊ ಇದು ಇದೇನಪ್ಪಾ ಅಂದ್ರೆ ಇದು ಸರ್ಟಿಫಿಕೇಟ್ ಒಂದು ಈ ತರ ಸಾಧನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇದೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಸರ್ಪ್ರೈಸ್ ಏನು ಅಂದ್ರೆ ಗೈಸ್, ಇದು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತ ಮೂರು ಕೃಷಿಯಲ್ಲಿ ಸಾಧಕರು ಅಂತ. ಸೊ ಇದು ಏನು ಅಂತಂದ್ರೆ ವಿಶೇಷ ಈ ಬುಕ್ ಅಲ್ಲಿ ಟೋಟಲ್ ನೂರ ನಲ್ವತ್ನಾಲ್ಕು ಜನ ಇದ್ರಲ್ಲ, ಸೊ ಆ ನೂರ ನಲ್ವತ್ ಜ ನೂರ ನಲ್ವತ್ನಾಲ್ಕು ಜನ ಆ ಏನಿದ್ದಾರೆ ರೈತರು ಅವ್ರದ್ದೆಲ್ಲ ಅಂದ್ರೆ ಈ ಒಂದು ಅದೇ ಸಾಧಕರು ಅಂತ ಅಷ್ಟು ಜನರದು ಒಂದ್ ಒಂದೊಂದ್ ಪೇಜ್ ಎರಡೆರಡು ಪೇಜು ಅವ್ರ ಏನೇನ್ ಮಾಡ್ತಾರೆ, ಸೊ ಆ ರೀತಿ ಎಲ್ಲ ಹಾಕಿದ್ದಾರೆ. ಇದೊಂದು ತುಂಬಾ ಖುಷಿ ಆಯ್ತು. ಸೊ ನೋಡಿ ತೋರಿಸ್ತೀನಿ ಯಾವ ರೀತಿ ಇದೆ ಕೃಷಿಯಲ್ಲಿ ಸಾಧಕರು ಅಂತ. ಸೊ ಈ ರೀತಿ. ಸೊ ಇದು ಫ್ರಂಟ್ ಪೇಜು. ಅದಾದ್ಮೇಲೆ ಗೈಸ್ ಇಲ್ಲಿ ಒಂದ್ ಒಂದೊಂದಾಗಿ ಯಾರ್ದ್ಯಾರ್ದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಯಾರ್ಯಾರು ಇದ್ ಮಾಡಿದ್ದಾರೆ, ತುಮಕೂರು, ರಾಮನಗರ, ಮೈಸೂರು, ಮಂಡ್ಯ. ಸೊ ಅದ್ರಲ್ಲೆಲ್ಲ ಯಾರ್ಯಾರು ಜಾಸ್ತಿ ಯಾರ್ಯಾರು ಉತ್ತಮ ಆ ತರ ಮಾಡಿದ್ದಾರೆ ಅಂದ್ರೆ ಯಾರ್ಯಾರು ಪ್ರಶಸ್ತಿ ಕೊಟ್ಟಿದಾರಲ್ಲ ಸೆಲೆಕ್ಟ್ ಮಾಡಿ, ಸೊ ಅವ್ರದೆಲ್ಲ ಇಲ್ಲಿ ಒಂದೊಂದುಗೆ ಹಾಕಿದ್ದಾರೆ ಹೆಸರು. ಸೊ ನೋಡಿ ಇವಾಗ ನಾನು ತೋರಿಸ್ತೀನಿ. ಇಲ್ಲಿ ಆರನೇದ್ ಬಂದು ನನ್ನ ಹೆಸರಿದೆ, ಕಾಣಿಸ್ತಿದೆ ಕಾಣಿಸ್ತಿಲ್ಲ ಗೊತ್ತಿಲ್ಲ. ಸೊ ಆ ರೀತಿ ಹಾಕಿದ್ದಾರೆ. ಇದೊಂದು ಖುಷಿ ಆಯ್ತು. ನಾನು ತೋರಿಸ್ತೀನಿ ನೋಡಿ. ಟೋಟಲ್ ನೂರ ಟೋಟಲ್ ನೂರ ನಲ್ವತ್ನಾಲ್ಕು ಜನಕ್ಕೆ ಸೆಲೆಕ್ಟ್ ಮಾಡಿ ಅವಾರ್ಡ್ ನ ಕೊಟ್ಟಿದ್ದಾರೆ ಗಾಯ್ಸ್. ಸೊ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ ಎಲ್ರಿಗೂನು ಆಗಿದೆ ಅಂತ ಅನ್ಕೊಂತೀನಿ ನಾನು. ಸೊ ಮಹಿಳೆಯರು ಕೂಡ ತುಂಬಾ ಜನ ಇದ್ದಾರೆ, ಅದೊಂದು ಖುಷಿ ವಿಷಯ ಹೇಳ್ಬೇಕು ಅಂತ ಅಂದ್ರೆ. ಸೊ ಇಲ್ಲಿ ನೋಡಿ, ಇದು ನಂದು ಕಾಣಿಸ್ತಿದ್ಯಾ ಗಾಯ್ಸ್? ಇಲ್ಲಿ ನಿಮ್ ಫೋಟೋ.
ನಾನು ವರ್ಕ್ ಮಾಡ್ತಾ ಇರೋದು. ಸೊ ನಾನು ಏನೇನ್ ಮಾಡ್ತೀನಿ ಕೆಲಸಗಳು, ನಾನು ಏನೇನ್ ಮಾಡ್ತೀನಿ ಕೆಲಸಗಳು ಡೈಲಿ, ಕೃಷಿಲಿ ಏನೇನು ಭಾಗವಹಿಸಿದ್ದೀನಿ, ಏನೇನ್ ಮಾಡ್ತೀನಿ ಡೈಲಿ. ಇದೇನಂದ್ರೆ ಗೈಸ್, ಎಷ್ಟು ವರ್ಷ ಆದ್ರೂ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಾಧಕರು ಅಂತ ಅಂದ್ಬಿಟ್ಟು ಬುಕ್ಕಲ್ಲಿ ಅಲ್ಲಿ ಹಾಕಿರ್ತಾರಲ್ಲ, ಎಷ್ಟು ವರ್ಷ ಯಾವಾಗ ಫಂಕ್ಷನ್ ನಡೆದ್ರು ಇದೊಂದು ಬುಕ್ ಅಲ್ಲಿ ಇರುತ್ತೆ ಗೈಸ್. ಈ ಒಂದು ಬುಕ್ ಮಾತ್ರ ಅಲ್ಲಿ ಇರುತ್ತೆ. ಸೊ ಅದೊಂದು ಖುಷಿ ನನ್ಗೆ, ಏನೋ ಒಂದ್ ಮಾಡಿದೀವಿ ಅನ್ನೋ ಒಂದು ಪ್ರೌಡ್ ಫೀಲ್ ಆಗ್ತಾ ಇದೆ. ಇನ್ನೂ ಚೆನ್ನಾಗ್ ಮಾಡ್ಬೇಕು, ಇನ್ನೂ ಹೆಚ್ಚಿ ಹೆಚ್ಚಿನ ಈ ತರ ಅವಾರ್ಡ್ಗಳೆಲ್ಲ ಬರ್ಬೇಕು, ಏನೇನಾದ್ರೂ ಸಾಧನೆ ಮಾಡ್ಬೇಕು ಅಂತ ಆಸೆ. ಸೊ ನೋಡೋಣ, ಈ ದೊಡ್ಡ ಮಟ್ಟಕ್ಕೆ ಬೆಳೆಯೋಣ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. So thank you so much. ಹಾಗೆ ನನ್ಗೆ ಯೂಟ್ಯೂಬ್ ಅಲ್ಲೂ ಬೆಳಿಬೇಕಂತ ಆಸೆ ಇದೆ. ಸೊ ಅದಕ್ಕೋಸ್ಕರ ವಿಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಇಲ್ಲೂ ಕೂಡ ಸಪೋರ್ಟ್ ಮಾಡ್ತೀರಾ ನೀವು ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್.